ಹಲೋ ಫ್ರೆಂಡ್ಸ್, ಇವತ್ತು ನಾನೊಂದು Herbal oil ಹೇಗೆ ಮಾಡುವುದು ಮನೆಯಲ್ಲೇ ಅಂತ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ಬೇಕು coconut oil. Pure coconut oil ಇದ್ದರೆ ಒಳ್ಳೆಯದು. ನಾವೀಗ ಇಲ್ಲಿ ಅಡುಗೆಗೆ ಬಳಸೋದು ಇಂಡಿಯಾದ್ದೇ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೇನೆ. ಮತ್ತು ಮನೆಯಲ್ಲಿರುವ ಸಾಮಗ್ರಿಗಳೇ just curry leaves, fresh curry leaves, ನಂತರ ಆಮ್ಲ ನೆಲ್ಲಿಕಾಯಿ, ಮತ್ತು ಮೂರು ವಸ್ತು ಮಾತ್ರ ಬಳಸಿದ್ದೇನೆ.
ಅಲ್ಲೇ
ಇನ್ನೊಂದು ಅಲೋವೆರಾ, ಅದು ಎಲ್ಲರ ಮನೆಯಲ್ಲೇ ಮನೆಯಲ್ಲೇ ಇರೋದು ಆ್ಯಕ್ಚುಲಿ. ಓಕೆ, ನೆಲ್ಲಿಕಾಯಿ ಕೂಡ ಈಸಿಯಾಗಿ ಅವೈಲೇಬಲ್ ಇರೋದು.
ಮಂಗ ಪೋಳೆ ಮಂಗ ಪಾಸ್ ಕರ್ ಹಾಕ ಕಮಾನೆ
ಹಾಗೆ ಕೊಕೊನಟ್ ಆಯಿಲ್ ಅಂದರೆ ನಮಗೆ ಚಳಿಗಾಲದಲ್ಲಿ ಮಾಡಿದ್ದು ನಾನು. ಹಾಗೆ ಸ್ವಲ್ಪ ಕೋಲ್ಡ್ ಇತ್ತು, ಅದು ಓವನಲ್ಲಿಟ್ಟು ನಾನು ಬಿಸಿ ಮಾಡಿದೆ.
ಮಂಗ ಮನ
ಹಾಗೆ ನೋಡಿ ಪ್ಯೂರ್ ಕೊಕೊನಟ್ ಆಯಿಲ್, ನಂತರ ಕರಿ ಲೀವ್ಸ್ ಹಾಕಿ ಅದಕ್ಕೆ ಅಲೋವೆರಾ ಮತ್ತು ನೆಲ್ಲಿಕಾಯಿ ಹಾಕಿ ಸ್ಲೋ ಆಗಿ ಕುಕ್ ಮಾಡಿ ನಾವು ಸ್ವಲ್ಪ ಎರಡು ದಿನ ಕಾಯಬೇಕು ನಮ್ಮ Herbal oil ready ಆಗಲಿಕ್ಕೆ.
ವಿಡಿಯೋ ತಿಂಗಾನ ವ್ಯಕ್ತಿ ಹಂಗಾಗ
ನೋಡಿ, ಎಲ್ಲ ಕರಿ ಲೀವ್ಸ್ ಹಾಕಿದ್ದೇನೆ. ಅದಕ್ಕೆ ಒಂದು ಹತ್ತು ಹದಿನೈದಷ್ಟು ಅಂದರೆ ಗರಿಗಳನ್ನು ಹಾಕಿದ್ದೇನೆ ಕರಿ ಲೀವ್ಸ್ ಅದು. ನಂತರ ನೆಲ್ಲಿಕಾಯಿ ನಿಮ್ಗೆ ಕಟ್ ಮಾಡಿ ಕೂಡ ಹಾಕ್ಬೋದು, ಹೋಲಾಗಿ ಕೂಡ ಹಾಕ್ಬೋದು. ನಾನು ಹೋಲಾಗಿ ಹಾಕಿದ್ದೇನೆ, ಯಾಕೆಂದರೆ ಫ್ರೀ ಫ್ರೀಝರಲ್ಲಿ ಇಟ್ಟದ್ದಿತ್ತು ನಮ್ಮದು.
ಕಾಗತ್ತೆ.
ಆ್ಯಕ್ಚುಲಿ ಫ್ರೋಝನ್ ಆಗಿ ಸಿಗುತ್ತೆ, ಫ್ರೆಶ್ ಸಿಗೋದಿಲ್ಲ.
ತೀರ್
ನಿಮಗೆ ಫ್ರೆಶ್ ಸಿಕ್ಕಿದರೆ ತುಂಬ ಒಳ್ಳೆಯದು. ಆದರೆ ನಾವು ಇಲ್ಲಿ ನ್ಯೂಜಿಲ್ಯಾಂಡಲ್ಲಿರುವಾಗ ಆ್ಯಕ್ಚುಲಿ ಎಲ್ಲ ಥಿಂಗ್ಸ್ ಅವೈಲೇಬಲ್ ಇರೋದಿಲ್ಲ.
ಸ್ಟಾಪ್
ಕೆಲವೊಂದು ಫ್ರೋಝನ್ ಆಗಿರುತ್ತೆ ಊರದ್ದು ಥಿಂಗ್ಸ್ ಎಲ್ಲ. ಹಾಗೆ ಕೆಲವೆಲ್ಲ ಫ್ರೆಶ್ ಆಗಿ ನೆಲ್ಲಿಕಾಯಿದು ಮರ ಎಲ್ಲ ಇಲ್ಲ ಇಲ್ಲಿ. ಹಾಗೆ ಫ್ರೀಝರಲ್ಲಿ ಇಟ್ಟದ್ದು ಕೂಡ ಏನು ಪ್ರಾಬ್ಲಮ್ ಇಲ್ಲ.
ಪಾಸ್
ಮತ್ತು ಅಲೋವೆರಾ ಜೆಲ್ ನಮ್ಮದು ಫ್ರೆಶ್ ಆಗಿ ಗಾರ್ಡನಲ್ಲೇ ಆದದ್ದು. ಹಾಗೆ ಎಷ್ಟು ದೊಡ್ಡದಿರುತ್ತೆ ಎಲೆ ಅಷ್ಟು ಅದರದ್ದು ಲೋಳೆ ಇರುತ್ತೆ ಒಳಗೆ ಅಲೋವೆರಾದ್ದು.
ಕ್ಲಿಯರ್ this thing.
ಅದು ತೆಗೆದು ಕೂಡ ಹಾಕ್ಬೋದು ನೀವು, ಇಲ್ಲಾದರೆ ಹೋಲಾಗಿ ಕೂಡ ಕಟ್ ಮಾಡಿ ಹಾಕ್ಬೋದು. ನಂತರ ಸ್ಲೋ ಆಗಿ ಗ್ಯಾಸಲ್ಲಿ ಆನ್ ಇಟ್ಟಿದ್ದೇನೆ. ಹಾಗೆ ಕರಿ ಲೀವ್ಸ್ ಅದರದ್ದು ದಂಟು ಕೂಡ ಹಾಕ್ಬೋದು ನೀವು. ಓಕೆ, ಒಳ್ಳೆ ಚೆನ್ನಾಗಿ. ಓಕೆ, ಒಂದು ಲೀಟರ್ ಆಯಿಲಲ್ಲಿ ಒಂದು ಹತ್ತು ಹದಿನೈದು ಎಸಳಷ್ಟು ಅಂದರೆ ಫುಲ್ ಕರಿ ಲೀವ್ಸ್, ನಂತರ ಒಂದು ಅಲೋವೆರಾದ್ದು ಒಂದೆರಡು ಎಲೆ ದೊಡ್ಡದು ಕಟ್ ಮಾಡಿ ಏಳೆಂಟು ನೆಲ್ಲಿಕಾಯಿ ಹಾಕಬೇಕು.
Pause ಕರ್. Wait on. ಲಗ್ಗಿದ
ನಂತರ ಊರಲ್ಲಿ ಆದರೆ ನನ್ನ ಅಮ್ಮ Herbal oil ಮಾಡ್ತಿದ್ರು. ಅದಕ್ಕೆ ನೆಲ ನೆಲ್ಲಿ, ನಂತರ ಬ್ರಾಹ್ಮಿ, ನಂತರ ಹೆನ್ನ ಲೀವ್ಸ್, ನೀಮ್ ಲೀವ್ಸ್, ಮತ್ತು ಮೇಥಿ, ಮೇಥಿ ಅಂದರೆ ಮೇ ಮೆಂತೆ ಮೆಂತೆಕಾಳು ಹಾಕ್ತಾಯಿದ್ರು.
ಪಾಸ್ ಕರ್. ಉಕಡ್ಲ.
ಆದರೆ ಇಲ್ಲಿ ಮೂರು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿನೇ ನಾನು ಹೆಚ್ಚಾಗಿ ಮಾಡೋದು. ಬ್ರಾಹ್ಮಿ ಎಲ್ಲ ಅವೈಲೇಬಲ್ ಇಲ್ಲ, ಮೆಂತೆಕಾಳು ಹಾಕಲಿಲ್ಲ ನಾನು. ಅದೆಲ್ಲ ಹಾಕ್ಬೋದು ನಿಮಗೆ. ಆದರೆ ಈಸಿಯಾಗಿ ಅಂದರೆ ಮೂರು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಫ್ರೆಶ್ ಇಂಗ್ರೀಡಿಯೆಂಟ್ಸ್ ಮನೆಯಲ್ಲೇ ಮಾಡ್ಬೋದು. ಇದರಿಂದ ಅಂದರೆ ಮೊದಲು ನನ್ನ ಅಮ್ಮನಿಗೆ ಕೂಡ ನಾರ್ಮಲ್ ಕೊಕೊನಟ್ ಆಯಿಲ್ ಇಲ್ಲಾದರೆ ಬೇರೆ ಎಲ್ಲ ಯೂಸ್ ಮಾಡುವಾಗ ತುಂಬ ಕೂದಲು ಬೆಳ್ಳಗಾಗೋದು ಮತ್ತು ಕೂದಲು ಉದುರುವುದೆಲ್ಲ ಇತ್ತು. ಇದು ಸ್ಟಾರ್ಟ್ ಮಾಡಿದ ನಂತರ ಹಾಕಲಿಕ್ಕೆ ಯಾರ ಹಾಗೆ ಇದು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಬೆಟರ್ ಇದೆ. ಅದಕ್ಕೆ ನಾನು ಸಜೆಸ್ಟ್ ಮಾಡೋದು, ಯಾಕೆಂದರೆ ಮನೆಯಲ್ಲೇ ನೀವು ಮಾಡಿ, ಓಕೆ, ಯೂಸ್ ಮಾಡಿ ನೋಡಿ. ಕೂದಲು ಡ್ಯಾಂಡ್ರಫ್ ಆಗುವುದು, ಕೂದಲು ಉದುರುವುದು, ಬೆಳ್ಳಗಾಗುವ ಸಮಸ್ಯೆ ಮತ್ತು ದಪ್ಪವಾಗಿ ಬೆಳೆಯುತ್ತೆ. ಟ್ರೈ ಮಾಡಿ ನೋಡಿ ಒಮ್ಮೆ. ಓಕೆ, ನೀವು ಹೇಳಿ ನಾನು ಹೇಳಿದ ಹಾಗೆ ಊರಲ್ಲಿ ನೆಲನೆಲ್ಲಿ, ಮೆಂತೆಕಾಳು, ಹೆನ್ನ ಲೀವ್ಸ್ ಮತ್ತು ನೀಮ್ ಲೀವ್ಸ್ ಸ್ವಲ್ಪ ಸೇರಿಸ್ಬೋದು, ದಾಸವಾಳ ಪುಡಿ ಕೂಡ ಸೇರಿಸ್ಬೋದು. ಹಾಗೆ ನೀವೇ ಮನೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೋಸಿ ಸ್ಟೋರ್ ಮಾಡಿ ಇಟ್ಟರೆ ನಿಮಗೆ ಒನ್ ಇಯರ್ ತನಕ ಬರುತ್ತೆ. ಅದು ಸ್ವಲ್ಪ ಸ್ವಲ್ಪ ಯೂಸ್ ಮಾಡೋದಲ್ವ. ಆದರೆ ನೆಕ್ಸ್ಟ್ ಡೇ ಪುನಃ ನೀವು ಬಾಯ್ಲ್ ಮಾಡಬೇಕದು ಸ್ವಲ್ಪ. ನಂತರ ಆರಿದ ನಂತರ ಸೋಸಿ ಇಡಬೇಕು, ನಂತರ ಯೂಸ್ ಮಾಡ್ಬೋದು ಕೂಲಾದ ನಂತರ. ನೋಡಿ, ಹೀಗೆ ಸೋಸಿ ಇಟ್ಟು ನೀವು ಕಂಟೈನರಲ್ಲಿ ಯೂಸ್ ಇಡ್ಬೋದು ಸೇಮ್. Thank you.